ಉದಯ್ ಜೈನ್ ದಯಾ ಮಾಡೋದಕ್ಕೆ ಅಪ್ಲಿಕೇಶನ್ ಹಾಕಿದ್ದಾನೆ ಅಂತ ಮಾಧ್ಯಮಗಳಲ್ಲಿ ನೋಡಿದ್ವಿ ಎಸ್ ಐ ಟಿ ಇತನ ಕಸ್ಟಡಿ ತಗೊಂಡು ಮರು ಫ್ರೆಶ್ ಆಗಿ ಇಂಟ್ರಾಗೇಷನ್ ಮಾಡಬೇಕು ಎರಡನೇದಾಗಿ ಈ ಹಿಂದೆ ಅವನ ಮೇಲೆ ಉದಯ್ ಜೈನ್ ಮೇಲೆ ಗೊತ್ತಿಲ್ಲ ಯಾರು ಹಾಕಿದ್ರು ಆಲ್ರೆಡಿ ಬ್ರೈನ್ ಮ್ಯಾಪ್ ಹಂಗೆ ಆಗಿದೆ ಅಂತ ಫ್ರೆಶ್ ಬ್ರೈನ್ ಮ್ಯಾಪ್ ಅಪ್ಲಿಕೇಶನ್ ಹ್ಯಾಸ್ ಟು ಬಿ ಫೈಲ್ ಬಿಫೋರ್ ದ ಕೋರ್ಟ್ ಆತನ ಒಪ್ಪಿಗೆ ತಗೊಂಡು ಆತನನ್ನ ಆತನನ್ನ ಮತ್ತೆ ಬ್ರೈನ್ ಮ್ಯಾಪಿಂಗ್ ಆಗಬೇಕು ಅಂಡ್ ಬ್ರೈನ್ ಮ್ಯಾಪಿಂಗ್ ಶುಡ್ ಬಿ ಡನ್ ಬೈ ಕರ್ನಾಟಕ ಬಿಟ್ಟು ಹೊರಗಡೆ ಇದ್ರ ಫ್ರಮ್ ಮೈ ಗುಜರಾತ್ ಆಂಧ್ರ ಗೋವಾ ಆ ಡಾಕ್ಟರ್ಸು ಈ ಬ್ರೈನ್ ಮ್ಯಾಪ್ ಅನ್ನ ಕಂಡಕ್ಟ್ ಮಾಡಬೇಕು ಕರ್ನಾಟಕದ ಡಾಕ್ಟರ್ಸ್ ಇನ್ವಾಲ್ವ್ಮೆಂಟ್ ಮಾಡಬಾರ್ದು ಯಾಕಂದ್ರೆ ದೇ ಆರ್ ಆಲ್ರೆಡಿ ಇನ್ಫ್ಲುಯೆನ್ಸ್ ಎಲ್ಲರೂ ಅಲ್ಲ ಬಟ್ ದ ಕೇಸ್ ಇಸ್ ದ ಪೀಪಲ್ ವು ಆರ್ ಪವರ್ಫುಲ್ ವು ಆರ್ ಅನ್ ಅದರ್ ಸೈಡ್ ದೇ ಆರ್ ವೆರಿ ಪವರ್ಫುಲ್ ಈ ಒಂದು ಪ್ರೊಸೆಸ್ನ ಪೊಲೀಸ್ ಅವ್ರ ಮೇಲೆ ಪೊಲೀಸ್ ಅವ್ರ ಮೇಲೆ ಇನ್ಫ್ಲುಯೆನ್ಸ್ ಆಗ್ತಾ ಇದೆ ಡಾಕ್ಟರ್ಸ್ ಮೇಲೆ ಇನ್ಫ್ಲುಯೆನ್ಸ್ ಆಗ್ತಾ ಇದೆ ಪಳವಳಿಕೆಗಳು ಚೇಂಜ್ ಆಗ್ತಾ ಇದೆ ಕಂಪ್ಲೇಂಟ್ ಈಗ ಆರೋಪಿ ಆಗ್ತಾ ಇದ್ದಾನೆ ಆರೋಪಿಗಳು ಬಚ್ಚಿಕೊಳ್ತಾ ಇದ್ದಾರೆ ಮಾಧ್ಯಮ ತಪ್ಪಿಸಿ ಇಡೀ ಪ್ರಕರಣವನ್ನು ತಪ್ಪಿಸ್ತಾ ಇದ್ದಾರೆ ಉದಯ್ ಜೈನ್ ಮೇಲೆ ಫ್ರೆಶ್ ಬ್ರೈನ್ ಮ್ಯಾಪಿಂಗ್ ಟು ಬಿ ಡನ್ ಕರ್ನಾಟಕ ಡಾಕ್ಟರ್ಸ್ ಯಾರು ಬೇಡ ಇದು ಫ್ರಮ್ ಗುಜರಾತ್ ಗೋವಾ ಮಹಾರಾಷ್ಟ್ರ ಇವನ್ ಕೇರಳ ವಿಲ್ ಡು ಫ್ರೆಶ್ ಬ್ರೈನ್ ಮ್ಯಾಪಿಂಗ್ ಟು ಬಿ ಕಂಡಕ್ಟೆಡ್ ಇದು ಏನು ಇದು ಏನು ನೀವನ್ಕೊಳ್ಳೋ ರೀತಿ ಬ್ರೈನ್ ಮ್ಯಾಪಿಂಗ್ ಅಂತಂದ್ರೆ ಇಟ್ಸ್ ನಾಟ್ ಸುಳ್ಳನ್ನು ಕಂಡುಹಿಡಿಯುವಂಥದಲ್ಲ ಕ್ರೈಮಿಗೆ ಸಂಬಂಧಪಟ್ಟಂಗೆ ಬ್ರೈನಲ್ಲಿ ಸ್ಟೋರ್ ಆಗಿರುವಂಥ ವಿಚಾರಗಳನ್ನ ಥ್ರೂ ಬ್ರೈನ್ ಮ್ಯಾಪಿಂಗ್ ಅಲ್ಲಿ ಆ ಟ್ರೇಸಸ್ ಅನ್ನು ಹುಡುಕಿ ಒಂದಷ್ಟು ಸಂಜಾಯಿಸಿಗಳು ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡು ಒಂದು ಕನ್ಕ್ಲೂಡ್ ಮಾಡಲಿಕ್ಕೆ ಮಾಡುವಂಥ ಪ್ರಕ್ರಿಯೆ ಸೊ ಹಿಂದೆ ನಡೆದಿದ್ರು ಕೂಡ ಆ ಬ್ರೈನ್ ಮ್ಯಾಪಿಂಗು ಅವನ ಪರವಾಗಿನೇ ಮಾಡಿಸ್ಕೊಂಡಿರ್ತಾರೆ ಕಾರಣ ಯಾಕೆ ಅಂತಂದ್ರೆ ಇದರಲ್ಲಿರುವಂತ ದೊಡ್ಡವರು ತುಂಬಾ ಶಕ್ತಿ ಅದನ್ನೆಲ್ಲ ಮ್ಯಾನೇಜ್ ಮಾಡೋ ಶಕ್ತಿ ಅವ್ರಿಗೆ ಹಾಗಾಗಿನೇ ದ ಬ್ರೈನ್ ಮ್ಯಾಪಿಂಗ್ ಆಸ್ ಟು ಬಿ ಕಂಡಕ್ಟೆಡ್ ದ ಉದಯ್ ಜೈನ್ ಶುಡ್ ಬಿ ಟೇಕನ್ ಟು ಇದರ್ ಗುಜರಾತ್ ಮಹಾರಾಷ್ಟ್ರ ಆರ್ ಗೋವಾ ಆರ್ ಇವನ್ ಕೇರಳ ಅಲ್ಲಿ ಬ್ರೈನ್ ಮ್ಯಾಪಿಂಗ್ ಕಂಡಕ್ಟ್ ಆಗಬೇಕು ಇಟ್ ಆಸ್ ಟು ಬಿ ವಿಡಿಯೋಗ್ರಾಫ್ ಇನ್ನ ಮಿನಿಮಮ್ ನೈನ್ ಡೈಮೆನ್ಷನ್ಸ್ ಅಲ್ಲಿ ವಿಡಿಯೋಗ್ರಾಫ್ ಆಗಬೇಕು ಆಗ ಸತ್ಯ ಹೊರಗಡೆ ಬರುತ್ತೆ ಅಂತ ಅನಿಸ್ತಾ ಇದೆ ಅದೇನೋ ದಯಾಮರಣೆ ಅಪ್ಲಿಕೇಶನ್ ಹಾಕಿದ್ದಾನಂತೆ ಲೋವರ್ ಇಟ್ ಇಸ್ ಕನ್ಸರ್ಡ್ ಬಟ್ ಐ ಥಿಂಕ್ ಇಟ್ಸ್ ಬಿಗ್ ಡ್ರಾಮಾ ಅಂತ ನನಗೆ ಅನಿಸ್ತಾ ಇದೆ ನಾವ್ಯಾವೇ ನಮೇಲೆ ಎಫ್ ಐ ಆರ್ ಆಯಿತು ಮೂರ್ ಮೂರ್ ಆರ್ ಆಯಿತು ನಮೇರ್ ನೋವರ್ ವಿ ಆರ್ ಇನ್ವಾಲ್ವ್ ನಾವ್ಯಾರು ಭಯ ಬಿದ್ದಿಲ್ಲ ನಾವ್ಯಾರು ದಯ ಮಾಡಕ್ ಹಾಕಿಲ್ಲ ಸಮೀರ್ ಮೇಲೆ ಎಫ್ ಎಫ್ಐಆರ್ ಆಗಿದೆ ಮಹೇಶ್ ಅವರ ಮೇಲೆ ಯಾರೂ ದಾಯ ಮಾಡಕ್ ಹಾಕಿಲ್ಲ ಈತೇನು ಸ್ಪೆಷಲು ಸಮೇರ್ ವಿ ಫೀಲ್ ಏನೋ ಈಸ್ ಯೂಸಿಂಗ್ ಅ ಟೆಕ್ನಿಕ್ಸ್ ಮಾಧ್ಯಮನ ಬಳಸಿ ವಿಕ್ಟಮೈಸೇಷನ್ ಕಾರ್ಡ್ನ ಪ್ಲೇ ಮಾಡ್ತಾ ಇದ್ದಾನೆ ಸರ್ಕಾರ ಸೀರಿಯಸ್ ತಗೊಳ್ಬೇಕು ಎಸ್ ಐ ಟಿ ಸೀರಿಯಸ್ ತಗೊಳ್ಬೇಕು ಅದನ್ನ ತೊಂದರೆ ಏನು ಬಡ ಬಟ್ ಈಸ್ ಸ್ಪ್ರೀನ್ ಮ್ಯಾಪಿಂಗ್ ಇಸ್ ಮಸ್ಟ್ ದಟ್ ಟು ಔಟ್ಸೈಡ್ ಆಫ್ ಕರ್ನಾಟಕ ಥ್ಯಾಂಕ್ ಯು